ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸೌಜನ್ಯ ಪರ ಹೋರಾಟಗಾರರಿಗೆ Chakravarti ಮಾಡ್ತಕ್ಕಂಥ ನಮಸ್ಕಾರಗಳು. ಇವತ್ತು ಲಾಯರ್ ಜಗದೀಶ್ ಅವ್ರ ಬಗ್ಗೆ ನಾನು ಮಾತಾಡೋದಕ್ಕೆ ಬಂದಿದ್ದೀನಿ. ಅವು ಎಷ್ಟು ದುಡ್ಡು ತಗೊಂಡ ಆ ವ್ಯಕ್ತಿ, ಅವನಿಗೆ ಎಷ್ಟು ಸೂಟ್ಕೇಸ್ದಾಗ ದುಡ್ಡು ಬಂತು ಅಂತಕ್ಕಂಥ ಮಾಹಿತಿ ಇವತ್ತು ನನ್ನ ಕಡೆ ಅದ. ಸೊ ಅದ್ರ ಬಗ್ಗೆ ಹೇಳೋದಕ್ಕೆ ಬಂದಿದ್ದೀನಿ. ಅದಕ್ಕಿಂತ ಮುಂಚೆ ಏನಪ್ಪಾ ಅಂದ್ರೆ, ಧರ್ಮಸ್ಥಳದ ಪ್ರಕರಣ, ಈ ಬುರುಡೆ ಪ್ರಕರಣ ಅಂತಕ್ಕಂಥದ್ದು ಅಂತಿಮ ಘಟ್ಟಕ್ಕೆ ಬಂದು ತಲುಪ್ತಾ ಅದ. ಈಗಾಗಲೇ ಏನಾಗ್ಯದಪ್ಪ ಅಂದ್ರೆ, ಜಯಂತ ಆಗಿರ್ಬೋದು, ಮಟ್ಟಣ್ಣ ಆಗಿರ್ಬೋದು, ಇವರಿಗೆಲ್ಲ ನೋಟಿಸ್ ಕೂಡ ಈಗಾಗಲೇ ಹೋಗ್ಯದ. ಸೊ ಅದಕ್ಕೆ ಸುಪ್ರೀಂ ಕೋರ್ಟ್ದಿಂದ ಸ್ವಲ್ಪ ತಡೆಯನ್ನು ತಂದಿದಾರ. ಸೊ ನೋಡೋಣ ಮುಂದೆ ಏನಾಗ್ತದೆ ಅಂತಕ್ಕಂಥದ್ದು. ಈ ದರಿದ್ರ ಮೀಡಿಯಾಗಳು ಧರ್ಮ ವಿಜಯ ಆಗಿರ್ಬೋದು, ಬುರುಡೆ ಗ್ಯಾಂಗ್ ಅರೆಸ್ಟ್ ಆಗಿರ್ಬೋದು, ಪಲಾಯನ ಮಾಡ್ಕೊಂಡು ಹೋದ್ರು, ಶಟ್ಕೊಂಡು ಹೋದ್ರು, ಹಂಗಾತು ಹಿಂಗಾತು, ಇಷ್ಟು ದಿನ ಹೋಗ್ಕೊಳಕತ್ತಿದ್ರು ಅತ್ತಂದ ಇವು ಎಣ್ಣೆ ಬೆನ್ನಿ ಹಚ್ಕೊಂಡು ಇಷ್ಟು ದಿನ ಏನೂ ಮಾತಾಡಕ್ಕಿಲ್ಲ ಇವ್ರ. ಈಗ ಬಂದೇನಪ್ಪ ಅಂದ್ರೆ ನಮ್ಮದು ಒಂದು ಮುಕ್ಕಳ್ಯಾಗ ಮುಳುವಾದಿ ಐತಿ ಅಂತ ತೋರ್ಸಾಕ ಈ ಕೆಲವೊಂದಿಷ್ಟು ನ್ಯೂಸ್ ಚಾನಲ್ಗಳು ಏನಪ್ಪ ಅಂದ್ರೆ ಮುಂದೆ ಬಂದಿದಾವೆ. ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ, ಅವೆಲ್ಲ ಫೇಕ್ ನ್ಯೂಸ್ ಅದಾವ. ಸೊ ಅಂತ ನ್ಯೂಸ್ ಚಾನಲ್ಗಳದಾಗ ನಿಂತ ನನಗೆ ಹುಚ್ಚು ಯಾಕೋ ಮನಸ್ಸಾಗಂಗಿಲ್ಲ. ಓಕೆ, ಸೊ ಇಲ್ಲಿ ಬಂದಿರ್ತಕ್ಕಂಥ ವಿಷಯ ಏನಪ್ಪಾ ಅಂದ್ರೆ, ಲಾಯರ್ ಜಗದೀಶ್. ಈ ಲಾಯರ್ ಜಗದೀಶ್ ನಾ ಏನ್ ತಿಳ್ಕೊಂಡಿದ್ದಂದ್ರೆ ಈ ವ್ಯಕ್ತಿ ಹೊಳ್ಯಾಗ ಮೀನಾ ಹಿಡಿಬಹುದು, ಆದ್ರೆ ಈ ವ್ಯಕ್ತಿ ಉಚ್ಚಾಗ ಮೀನಾ ಹಿಡಿತಾನ್ರಿ, ಹೊಳ್ಯಾಗ ಮೀನಾ ಹಿಡಿಯಂಗಿಲ್ಲ. ಈ ವ್ಯಕ್ತಿ ಉಚ್ಚಾಗ ಮೀನಾ ಹಿಡಿತಾನಂತಂದು ಇವತ್ತು ಗೊತ್ತೈತೆ ನನಗೆ. ಯಾಕಂದ್ರೆ ಈ ವ್ಯಕ್ತಿ ಬಿಗ್ ಬಿಗ್ ಬಾಸ್ಗೆ ಹೋಗಿದ್ದ, ಅಲ್ಲಿಯೂ ಕೂಡ ಕೆಲವೊಂದಿಷ್ಟು ಅವಾಂತರಗಳನ್ನ ಮಾಡ್ತಾ ಇದ್ದ. ಅಲ್ಲಿಯೂ ಕೂಡ ಒಂದು ಹೆಣ್ಣಿನ ಬ- ಬಲೆಗೆ ಸಿಕ್ಕಿ ಮೋಹಕ್ಕೆ ಒಳಗಾಗಿ ಬಿಗ್ ಬಾಸ್ನಿಂದ ಹೊರಗಡೆ ಬರ್ತಕ್ಕಂಥ ಸಂದರ್ಭ ಜಗದೀಶ್ ಅವ್ರಿಗೆ ಬಂತು. ಆದ್ರೂ ಕೂಡ ಈ ವ್ಯಕ್ತಿಗೆ, ಈ ಮನುಷ್ಯನಿಗೆ ಏನಪ್ಪಾ ಅಂದ್ರೆ ನಾನು ಕೂಡ ಸಪೋರ್ಟ್ ಮಾಡಿದ್ನಿ. ಯಾಕಂದ್ರೆ ಆ, ನೇರ ನುಡಿ ವ್ಯಕ್ತಿತ್ವ ಅಂತಕ್ಕಂಥದ್ದು ಬಂದಾಗ ಈ ಈ ಮನುಷ್ಯಾಗ ನಾನು ಕೂಡ ಸಪೋರ್ಟ್ ಮಾಡಿದ್ನಿ. ಆಮೇಲೆ ಸರ್ಕಾರದ ವಿರುದ್ಧ ಆಗಿರ್ಬೋದು, ಆ ಕೆಲವೊಂದಿಷ್ಟು ಹೆಣ್ಣು ಮಕ್ಕಳ ವಿಷಯ ಬಂದಾಗ ಆಗಿರ್ಬೋದು, ಸ್ವಲ್ಪ ಗಟ್ಟಿ ಧ್ವನಿಯಲ್ಲಿ ಮಾತಾಡ್ತಾ ಇದ್ದ, ಆ, ನೇರವಾಗಿ ಮಾತಾಡ್ತಾ ಇದ್ದ. ಹೀಗಾಗಿ ಲಾಯರ್ ಜಗದೀಶ್ಗೆ ಏನಪ್ಪಾ ಅಂದ್ರೆ ಅವನ ಮೇಲೆ ಬಹಳ ಅಭಿಮಾನ ಇತ್ತು, ಬಹಳ ಪ್ರೀತಿ ಇತ್ತು. ಅವನನ್ನ ರೋಡ್ ಮೇಲೆ ನಿಲ್ಲಿಸಿ ಹಲ್ಲು ಮುರಿದ್ರು ಕೂಡ ಬಾಯಾಗಿನ ರಕ್ತ ಸೋರಾಕತ್ತಿತ್ತು. ಅವನ ಎದಿ ಮ್ಯಾಗಿನ ಅಂಗಿ ಹಿಡಿದ್ರೆ ಲಾಡ್ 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 ನಾಲ್ಕು ಬಡದ್ರು ಕೂಡ ಅವನಿಗೆ ಸಪೋರ್ಟ್ ಮಾಡ್ತಾ ಇದ್ದ ನಾನು. ಅಷ್ಟೆಲ್ಲ ಮಾನ ಮರ್ಯಾದೆ, ಹಾ ಜೈಲಿಗೆ ಹೋಗಿ ಬಂದ, ಹಾ ಸುಮಾರು ಸರಿ ಮನಸ್ ಪೊಲೀಸರಂತೂ ಅವನನ್ನ ಎಬ್ಸ್ಕೊಂಡು ಕರ್ಕೊಂಡು ಹೋಗೋದನ್ನ ಕೆಲಸ ಮಾಡಿದ್ರು. ಆದ್ರೂ ಕೂಡ ಏನಪ್ಪಾ ಅಂದ್ರೆ ಈ ಲಾಯರ್ ಜಗದೀಶನ ಮೇಲೆ ಎಲ್ಲಿಲ್ಲದ ಪ್ರೀತಿ ನನಗೆ. ಏ ನೇರವಾಗಿ ಮಾತಾಡ್ತಾನ, ಇರ್ಲಿ, ಒಂಥರ ವಾಟಾಳ್ ನಾಗರಾಜ್ ಇದ್ದಂಗೆ, ಸೆಕೆ ಸೆಕೆಂಡ್ ವಾಟಾಳ್ ನಾಗರಾಜ್ ಇದ್ದಾಗ ತಂದ ಇವನನ್ನು ತಿಳ್ಕೊಂಡಿದ್ದಾನ. ಆದ್ರೆ ವಾಟಾಳ್ ನಾಗರಾಜನ ಕಾಲಿನ ಧೂಳು ಕೂಡ ಇವು ಸಮ ಇಲ್ಲ ಅಂತಕ್ಕಂಥದ್ದು ಈಗ ಬೆಳಕಿಗೆ ಬರ್ತಾ ಇದೆ. ಯಾಕಂದ್ರೆ ಲಾಯರ್ ಜಗದೀಶ್ ಮೀನಾಗ ಸಾರಿ ಉಚ್ಚಾಗ ಮೀನಾ ಹಿಡ್ತಕ್ಕಂಥ ವ್ಯಕ್ತಿ ಅವನು. ಸೊ ಹಾಗಾದ್ರೆ ಈ ವ್ಯಕ್ತಿಗೆ ಎಷ್ಟು ದುಡ್ಡು ಬಂದಿರಬಹುದು? ನಿಮ್ಮ ಲೆಕ್ಕಾಚಾರದ ಪ್ರಕಾರ ಈ ವ್ಯಕ್ತಿಗೆ ಎಷ್ಟು ದುಡ್ಡು ಬಂದಿರಬಹುದು ನೋಡ್ರಿ. ಈ ಲಾಯರ್ ಜಗದೀಶ್ ಅಂತಕ್ಕಂಥವನು ಪ್ರಾರಂಭದಿಂದ ಕೂಡ ಏನಪ್ಪಾ ಅಂದ್ರೆ ಚಿನ್ನಯ್ಯನಿಗೆ ಸಪೋರ್ಟ್ ಮಾಡ್ಕೊತ ಬಂದ. ಆಮೇಲೆ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವ್ರಿಗೆ ಸಪೋರ್ಟ್ ಮಾಡಿದ, ಮಟ್ಟಣ್ಣನವ್ರಿಗೆ ಸಪೋರ್ಟ್ ಮಾಡಿದ, ಸಮೀರನಿಗೆ ಸಪೋರ್ಟ್ ಮಾಡಿದ, ಜಯಂತನಿಗೆ ಸಪೋರ್ಟ್ ಮಾಡಿದ.
ವೀರೇಂದ್ರ ಹೆಗ್ಗಡೆ ಅವರ ಒಂದು ವಿಡಿಯೋ ಮಾಡಿದ, ಒಂದು ಒಂದು ವಿಡಿಯೋ ಮಾಡಿದ, ಅದು ಅದನ್ನು ಮಾಡಿದ. ಹರ್ಷಂದನ ಬಗ್ಗೆ ಕೆಟ್ಟದಾಗಿ ಮಾತಾಡಿದ, ಎಲ್ಲರೂ ಮಾತಾಡಿದ, ನಾನು ಮಾತಾಡಿ ಎಲ್ಲರೂ ಮಾತಾಡಲೇಬೇಕು, ಅದು ಮತ್ತೆ ಬೇರೆ. ಅವ್ರೇನು ದೊಡ್ಡ ಏನು ಪ್ರಧಾನಮಂತ್ರಿ ಅಲ್ಲ, ಓಕೆ, ನಮ್ಮ ದೇಶದ ಪ್ರಧಾನಮಂತ್ರಿನೇ ಬಿಡೋದಿಲ್ಲ, ಈ ಯಾವ ಧರ್ಮಾಧಿಕಾರಿ, ಓಕೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ, ಮಾತಾಡಕಬೇಕು. ಅತ್ಯಾಚಾರ ಆಗಿದ್ದು, ಕೊಲೆ ಆಗಿದ್ದು, ಆಮೇಲೆ ಈ ಭೂ ಕಬಳಿಕೆ ಆಗಿರ್ಬೋದು, ಸರ್ಕಾರದ ಭೂಮಿಯನ್ನು ನುಂಗಿ ನೀರು ಕುಡಿದಾಗಿರ್ಬೋದು, ಬಡ್ಡೆ ದಂಧೆ ನಡೆಸೋದಾಗಿರ್ಬೋದು, ಇದು ಯಾವುದು ಕೂಡ ಸುಳ್ಳಲ್ಲ. ಸೌಜನ್ಯನ ಪ್ರಕರಣ ಮುಚ್ಚಿ ಹಾಕೋದಾಗಿರ್ಬೋದು, ಇದು ಯಾವುದು ಕೂಡ ಸುಳ್ಳಲ್ಲ, ಸುಳ್ಳಾಗ ಸಾಧ್ಯನೇ ಇಲ್ಲ. ಸೊ ಅಂಥ ಸಂದರ್ಭದಲ್ಲಿ ಈ ಜಗದೀಶ್ ಅಂತಕ್ಕಂಥ ಏನೊಬ್ಬ ಫೇಕ್ ಲಾಯರ್, ನಾನು ಯಾಕೆ ಫೇಕ್ ಲಾಯರ್ ಅಂತ ಹೇಳ್ತೀನಿ ಅಂದ್ರೆ ಮುಂದೆ ಹೇಳ್ತೀನಿ ಅದ್ರ ಬಗ್ಗೆ ನಾನು ಯಾಕೆ ಹೇಳ್ತೀನಿ ಅಂತಂದು. ಸೊ ಅವರು ವಿರುದ್ಧವಾಗಿ ಮಾತಾಡಿದ, ಸೌಜನ್ಯ ಹೋರಾಟಗಾರತನ ಗುರುಸ್ಕೊಂಡ. ಆದರೆ ಇವತ್ತು ಈ fake lawyer, third class lawyer, duplicate lawyer ಇವು ಏನು ಹೇಳ್ತಾನಪ್ಪ ಅಂದ್ರೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮೇಲೆ ಕೇಸಾಯಿತು, ಅವರಿಗೆ ಗಡಿಪಾರಿನ ಆದೇಶ ಬಂತು, ನನ್ನ ಮೇಲೆ ಐದಾರು ಕೇಸ್ ಅದು, ಆದ್ರೆ ಮಟ್ಟಣ್ಣನವರ ಮೇಲೆ ಯಾಕೆ ಕೇಸ್ ಆಗ್ತಾ ಇಲ್ಲ? ಮಟ್ಟಣ್ಣನವರು ಏನಾದರೂ ಎಸ್ ಐ ಟಿ ಜೊತೆ ಲಿಂಕ್ ಅದ ಏನಾ ಅಂತನೂ ಪ್ರಶ್ನೆ ಮಾಡ್ತಾನೆ. ಅಂದ್ರೆ ಇದ್ರ ಅರ್ಥ ಮಹೇಶ್ ಶೆಟ್ಟಿ ತಿಮ್ರೋಡಿನೂ ಕೂಡ ಗಡಿಪಾರು ಮಾಡಬೇಕು, ಮಟ್ಟಣ್ಣನವ್ರನ್ನು ಕೂಡ ಗಡಿಪಾರು ಮಾಡಬೇಕು, ಸೌಜನ್ಯಳ ಕೇಸನ್ನ ಇಲ್ಲಿಗೆ ಮಣ್ಣು ಪಾಲು ಮಾಡಬೇಕಂತಕ್ಕಂಥ ವಿಚಾರ ಯಾರ್ದಾದ್ರೂ ಇದ್ರೆ ಅದು fake lawyer, duplicate lawyer, third class lawyer Jagadish. ಅವ ಆ ವ್ಯಕ್ತಿಯ ಮೇಲೆ ಅಪಾರವಾಗಿರ್ತಕ್ಕಂಥ ಪ್ರೀತಿ ಇತ್ತು ನನಗೆ, ದೊಡ್ಡ ಅಭಿಮಾನ ಅವನ ಮೇಲೆ. ಮತ್ತೊಬ್ಬನ ಕರ್ಕೊಂಡು ಬಂದಿದ್ದಾನೆ ಅವನು, ಯಾರನ್ನಪ್ಪ ಅಂದ್ರೆ ಮಟ್ಟಣ್ಣನವರನ್ನ ಜೊತೆ ಡ್ರೈವರ್ ಆಗಿದ್ದಂತ ಅವನನ್ನ ಕರ್ಕೊಂಡು ಬಂದ ಇಂಟರ್ವ್ಯೂ ಮಾಡ್ತಾನೆ. ನೋಡ್ರಿ, ಇವು ಯಾಕೆ ಹುಚ್ಚಾಗ ಮೀನಾ ಹಿಡಿತಾನಂದ್ರೆ ಇವ್ ಬದ್ಮಾಶ ಲಾಯರ್ ಜಗದೀಶ, ಇವು ಯಾಕಂದ್ರ ಇವನು ಇಷ್ಟು ದಿನ ಯಾರು ಸೌಜನ್ಯನ ಪರವಾಗಿ ಇರ್ತಕ್ಕಂಥ ಹೋರಾಟಗಾರರದಾರಲ್ಲ, ಯಾರು ಸೌಜನ್ಯನ ಪರವಾಗಿ ಹೋರಾಟ ಮಾಡ್ತಕ್ಕಂಥ ಯೂಟ್ಯೂಬ್ ಚಾನೆಲ್ಗಳದಾವಲ್ಲ, ಅಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ದ ಇವನು, ವಿಡಿಯೋ ಮಾಡ್ತಾ ಇದ್ದ. ಆದ್ರೆ ಇವತ್ತು ಯಾರು ಧರ್ಮಾಧಿಕಾರಿಗಳ ಪರವಾಗಿ ಅದಾರಲ್ಲ, ಯಾರು ಧರ್ಮಾಧಿಕಾರಿಗಳ ಹೇಲನ್ನ ತಿಂದಿದಾರಲ್ಲ, ಯಾರು ಧರ್ಮಾಧಿಕಾರಿಗಳ ಉಚ್ಚೆ ಕುಡ್ದಾರಲ್ಲ, ಯಾರು ಧರ್ಮಾಧಿಕಾರಿಗಳಿಗೆ ಹುಟ್ಟಿದಾರಲ್ಲ, ಅವ್ರ ಚಾನಲ್ದಾಗ ಕುತ್ಕೊಂಡು ಇವತ್ತೇನು ಮಾಡ್ದಾನಪ್ಪ ಅಂದ್ರೆ ಇವನು ವಿಡಿಯೋ ಮಾಡಿದ್ದ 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 ಮಾಡಿದ್ದ. ಸೊ ಆ ಡ್ರೈವರ್ನ ಕರ್ಕೊಂಡು ಬಂದು ಮಾತಾಡಿಸ್ತಾನ. ಮಟ್ಟಣ್ಣನವ್ರ ಬಗ್ಗೆ ಏನು ಮಾತಾಡಿದ್ರಿ, ನಿಮಗೆ ಎಸ್ ಐ ಟಿ ಅವ್ರು ಏನು ಹೇಳಿದ್ರು, ಚಿನ್ನಯ್ಯ ಹೆಂಗದಾನ, ಅವಂಗ ನಿಂಗೆ ಯಾವಾಗ ಪರಿಚಯ ಅಂದ್ರೆ ಟೋಟಲ್ ಆಗಿ ಇವನ ಉದ್ದೇಶ ಏನಾಗೈತಪ್ಪ ಅಂದ್ರೆ ಮಟ್ಟಣ್ಣನವ್ರನ್ನ ಅರೆಸ್ಟ್ ಮಾಡಬೇಕು, ಜಯಂತ್ ಅವರನ್ನ ಅರೆಸ್ಟ್ ಮಾಡಬೇಕು ಅಂತಕ್ಕಂಥ ಉದ್ದೇಶ ಯಾರ್ದಪ್ಪ ಅಂದ್ರೆ ಇವು ಜಗದೀಶ್ದದ. ಯಾಕಂದ್ರೆ ಇವನಿಗೆ ಸುಟ್ಕೇಸ್ ಬಂದದ. ಹಾಗಾದ್ರೆ ಈ ಜಗದೀಶನಿಗೆ, ಈ ಫೇಕ್ ಲಾಯರಿನಿಗೆ ಇವನಿಗೆ ಏನದ ಗೊತ್ತೇನ್ರಿ, ಒಂಥರ ಮೋಹದ, ಕಾಮದ, ಮದ ಅದ, ಮಾತ್ಸರ್ಯ ಅದ, ಎಲ್ಲ ಎಲ್ಲ ಇವನಲ್ಲೇ ತುಂಬಿ ತುಳುಕಾಗದ. ನಾನು ಅಂತಕ್ಕಂಥ ಅಹಂಕಾರ ಅದ ಇವನಿಗೆ. ಆ ಧರ್ಮಾಧಿಕಾರಿ ಮತ್ತು ಹರ್ಷಂದ್ರ ಏನಾ ಇವನಿಗೆ ನಿನ್ನ ಮುಖ್ಯಮಂತ್ರಿ ಆಯ್ಕೆ ನಾವು ಮಾಡ್ತೀವಿ, ನಿನ್ನನ್ನು ಮುಖ್ಯಮಂತ್ರಿಯಾಗಿ ನೇಮಕ ಮಾಡ್ತೀವಿ ಅಂತ ನಿಮ್ಗೆ ಏನ್ರೆ ಆಸೆ ತೋರಿಸಿರ್ಬೇಕು ಇವನಿಗೆ ಜಗದೀಶನಿಗೆ. ಅದಕ್ಕೆ ಇವ್ ಏನು ಮಾಡ್ದಾನಂದ್ರೆ ಯೂ ಟರ್ನ್ ಹೊಟ್ಟಿ ಬಿ ಹೊಡೆದು ಬಿಟ್ಟಾನ. ಆದ್ರೂ ಇರಲಿ, ನನ್ನ ಕಡೆ ಬಂದಿರತಕ್ಕಂಥ ನ್ಯೂಸ್ ಏನಪ್ಪಾ ಅಂದ್ರೆ ಇವನಿಗೆ ಎಷ್ಟು ದುಡ್ಡು ಬಂತು. ಓಕೆ, ನಿಮ್ಮ ಪ್ರಕಾರ ಐವತ್ತು ಲಕ್ಷ, ಒಂದು ಕೋಟಿ, ಎರಡು ಕೋಟಿ, ಹತ್ತು ಕೋಟಿ, ಎಷ್ಟು ದುಡ್ಡು ಬಂದಿರ್ಬೋದು ನೋಡ್ರಿ. ಈ ಫೇಕ್ lawyerjagadish ಬದ್ಮಾಶ್ ಜಗದೀಶ್ಗೆ ದುಡ್ಡು ಬಂದಿಲ್ಲ. ಯಾಕೆ ಬಂದಿಲ್ಲ? ಯಾಕಂದ್ರೆ ಮೊದಲನೇದಾಗಿ ಹೇಳ್ಬೇಕಂದ್ರೆ ಇವನು ಹೋರಾಟಗಾರ ಅಲ್ಲ, ಇವನು ಮಾರಾಟಗಾರ. ಇವನು ಹೋರಾಟಗಾರ ಅಲ್ಲ, ಈ ಬದ್ಮಾಶ್ ಏನಲ್ಲ, ಇವ್ ಮಾರಾಟಗಾರ ಇವನು. ಇವನಿಗೆ ಒಂದು chilled beer half egg rice, ಒಂದು chilled beer half egg rice ಕೊಟ್ಟು ಇವನನ್ನ ಏನು ಮಾಡಿದಾರೆ ಅಂದ್ರೆ ಬುಟ್ಟೆ ಹಾಕೊಂಡು ಬಿಟ್ಟಿದಾರ್ರಿ. ಇವನಿಗೆ ಲಕ್ಷ ಕೋಟಿ ಗೀಟಿ ಏನಿಲ್ಲ, ಆಹಾ ಏನೂ ಇಲ್ಲ. ಅಷ್ಟು ದುಡ್ಡು ತಗೊಂಡು ಇವನನ್ನ ಕೊಂಡ್ಕೊಂಡು ಇವನ ಕಡೆಯಿಂದ ಮಾತಾಡ್ಸಕ್ಕಂಥ ಅವಶ್ಯಕತೆ ಯಾರಿಗೂ ಇಲ್ಲ. ಮತ್ತು ಇವನಿಗೆ ಸೌಜನ್ಯ, ದಯವಿಟ್ಟು ಮಾರಾಯ ನೀ ಸೌಜನ್ಯ ಹೋರಾಟಗಾರ ಹೋರಾಟಗಾರ ಅಂತ ತಿಳ್ಕೊಂಡು ಬರಕ್ಕೆ ಹೋಗ್ಬೇಡ. ಅಲ್ಲಿ ಬಂದು ಇಲ್ಲಿ ಸಲದೆಲ್ಲ ಮಾತಾಡಿ ಹೊಲ ಸೇಬಿಸಿ ದುರ್ಗಾ ನೇಬಿಸಿ ಹುಚ್ಚಾಗಿ ಮೀನ ಹಿಡ್ಕೊಂಡು ತಿರುಗಾಡವ, ಅದನ್ನ ತಿನ್ನೋ ಮನುಷ್ಯ ನೀನು. ನೀ ಎದಕ್ಕೆ ಮಾರಾಟ ಆಗಿದೆ ಅಂದ್ರೆ ಕೇವಲ chilled half chilled beer and half egg rice, ಅದಕ್ಕೆ ಹತ್ರ ಕಿಮ್ಮತ್ತಲೇ ನಿನಗೆ. ನಿನಗೆ ಯಾವ ದುಡ್ಡು ಕೊಟ್ಟು ಕರ್ಕೊಳ್ತಾನ? ಹಾಂ, ಮತ್ತು ನಿನ್ನ ಮಾತು ಯಾವ ನಂಬ್ತಾನೆ? ನೀ ಹೇಳಿದ ತಕ್ಷಣ ಮಟ್ಟಣ್ಣವರ ಅರೆಸ್ಟ್ ಆಗಂಗಿಲ್ಲ. ಅಕಸ್ಮಾತ್ ಆದರೆ ಇಲ್ಲಿ ಏನಾದರೂ ಮಟ್ಟಣ್ಣವರಾಗಿರ್ಬೋದು, ತಿಮ್ಮಡವರೇ ಆಗಿರ್ಬೋದು, ಜಯಂತ್ ಅವರಾಗಿದ್ರು, ಏನಾದರೂ ಸುಳ್ಳು ಪ್ರಚಾರಕ್ಕಾಗಿ ಹೋರಾಟಕ್ಕೆ ಇಳಿದಿದ್ದ ಆದರೆ ಅವರಿಗೂ ಕೂಡ ಶಿಕ್ಷೆಯನ್ನು ಯಾರು ಕೊಡ್ತಾರಪ್ಪ ಅಂದ್ರೆ ಧರ್ಮಸ್ಥಳದ ಮಂಜುನಾಥ, ನನ್ನ ಹಿಂದೂ ಧರ್ಮದ ಕೋಟ್ಯಾನು ಕೋಟಿ ದೇವಾನು ದೇವತೆಗಳು ಅವರಿಗೆ ಶಿಕ್ಷೆ ಕೊಡ್ತಾವ. ಅಲ್ಲಿ ಬಂದು ಜಗದೀಶ್ ಜಗದೀಶ್ ಒಂದೇ ಒಂದು ಕೆಲಸ ಮಾಡಿಬಿಡಿ ನೀನು. ಮೊದಲು ನಮ್ಮ ಮನ್ಯಾಗ ಬೆಕ್ಕಿಗೆ ಮೀಸಿದಾವ, ನಮ್ಮ ಮನ್ಯಾಗ ಬೆಕ್ಕಿಗೆ ಮೀಸಿದಾವ, ನಿನಗೆ ಮೀಸಿಲ್ಲ. ಓಕೆ, ಮೊದಲ ಮೀಸಿ ಬಿಟ್ಟ ವಿಡಿಯೋ ಮಾಡಕ್. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಎಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ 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 ಶುಭಾಶಯಗಳು. ಎಲ್ಲರೂ ಕೂಡ ಇವತ್ತು ಬೆಳಗಾವಿಗೆ, ನಮ್ಮ ಬೆಳಗಾವಿಗೆ, ನನ್ನ ಬೆಳಗಾವಿಗೆ, ನಮ್ಮ ಬೆಳಗಾವಿಗೆ ಎಲ್ಲರೂ ಕೂಡ ಬರ್ತಂದು ಹೇಳ್ತಾ, ಕರ್ನಾಟಕ ರಾಜ್ಯೋತ್ಸವ ಎಲ್ಲಾದರೂ ನೋಡ್ಬೇಕನ್ಸಿದ್ರ, ಕನ್ನಡದ ಅಭಿಮಾನ ಪ್ರೀತಿ ಎಲ್ಲಾದರೂ ನೋಡಬೇಕಾಗಿದ್ರೆ, Kuvempu, Da Ra Bendre, Masti Venkatesh Iyengar, Vikru Gokak, you are Ananthamurthy, Girish Karnad, Chandrashekhar Kambari ಅವರನ್ನ ಏನಾದರೂ ನೋಡಬೇಕಾಗಿದ್ರ ಇವತ್ತು ನಮ್ಮ ಬೆಳಗಾವಿಗೆ ಬರ್ರಿ. ಮತ್ತೆ ಬರ್ತೀನಿ. ಜೈ ಹಿಂದ್.